ಅದು ನಾನು ತಗೊಂಡಿದ್ರು ಯಾವಾಗ ನಾನಿ ಹುಡುಗಿದಾಗ ತಗೊಂಡಿರೋದು ಫೋರ್ ಟ್ವೆಂಟಿ ಫೈವ್ ಇಯರ್ಸ್ ಈಗ ನಾನು ಫಿಫ್ಟಿ ಏಯ್ಟ್ ನಾನು ಎಲ್ಲೆಲ್ಲಿ ಆಸ್ತಿ ಮಾಡೇನಿ ಅಂತ ನನಗೆ ಗೊತ್ತಿಲ್ಲ ಒಂದು ಜೀಪ್ ಕೊಡ್ತಾನೆ ಒಂದು ಕಾರ್ ಕೊಡ್ತಾನೆ ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ನಾಗ ಇರ್ಬೇಕು ಅವನು ಕೊಡ್ತಾನೆ ನೋಡ್ಕೊಂಬರ ಕೇಳೋನಿ ಬುತ್ತಿನೂ ಬೇಕಾರು ಕೊಟ್ಟು ಬೇಕಾದ್ರೆ ಕೋಳಿ ಬೇಕು ಅಂದ್ರೆ ಅವನು ಆಚೆ ಕೊಡ್ತಾನೆ ನನ್ನ ವಾಸ್ತಿ ಇಲ್ಲದವು ಎಷ್ಟು ಮಾಡೇನಿ ನನಗಂತೂ ಗೊತ್ತಿಲ್ಲ ಸರ್ಕಾರ ಈಗಾಗಲೇ ಜಾಯಿಂಟ್ ಕಮಿಷನ್ ಆಫ್ ಸರ್ವೆ ಡಿ ಡಿ ಎಲ್ ಆರ್ ಡಿ ಎಲ್ ಆರ್ ಸಮಿತಿ ರಚನೆ ಮಾಡಿದೆ ಅವರು ಹದಿಮೂರು ಹದಿನಾಲ್ಕು ಹದಿನೈದು ಬರ್ತಾ ಇದ್ದಾರೆ ಅವರು ವರದಿ ಕೊಡಲಿ ಇವ್ರು ಯಾಕೆ ನಾನು ಅವರು ಅಪರಾಧ ಮಾಡಿದ್ದಾರೆ ಅಂತ ನಾನು ಹೇಳೋದು ಬೇಡ ಮಾಡಿಲ್ಲ ಅಂತ ಅವರು ಹೇಳೋದು ಬೇಡ ತನಿಖೆ ವರದಿ ಬಂದ ಮೇಲೆ ಏನು ನ್ಯಾಯ ಇದೆ ಅದು ಸಿಗತ್ತೆ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ರೈತರು ಹೇಳಿದ್ದಾರೆ ಇಡೀ ಆ ಏರಿಯಾದಲ್ಲಿ ಖರಾಬೇ ಇಲ್ಲ ಯಾವುದೋ ಒಂದು ಸರ್ವೆ ನಂಬರಲ್ಲಿ ನಾಲ್ಕು ಗಂಟೆ ಖರಾಬ್ ಬಿಟ್ಟರೆ ಇಡೀ ಆ ಹಳ್ಳದ ಅಕ್ಕಪಕ್ಕ ಖರಾಬೇ ಇಲ್ಲ ಅಂತ ಅವರು ದಾಖಲೆ ಸಮೇತ ನಿಮಗೆ ಕೊಟ್ಟಿದ್ದಾರಲ್ಲ ಅಲ್ಲಿಗೆ ಮಂತ್ರಿಗಳು ಹೇಳಿ ಸುಳ್ಳು ಅಂತ ಆಯ್ತಲ್ಲ ಇದು ಬಂದು ಹಳ್ಳದ ಎಡಪಕ್ಕ ಮತ್ತೆ ಬಲಪಕ್ಕ ಪಕ್ಕ ಇವರು ಬಸವರಾಜಪ್ಪ ಎಚ್ ಶಿವಶಂಕರ್ ಬಿನ್ ಬಿ ಸಾರಿ ವೈ ಹನುಮಂತಪ್ಪ ಏನಿದಾರಲ್ಲ ಇವರೆಲ್ಲಾರು ಸಚಿವರ ಬೇನಾಮಿಗಳು ಇವ್ರು ಸಚಿವರು ಏನ್ ಹೇಳ್ತಾರೆ ಅಲ್ಲಿ ಆರ್ ಟಿ ಸಿ ಒಳಗಡೆ ಕರಾಬು ಅಂತ ಬರುತ್ತೆ ಕರಾಬ್ ಬಂದಿರೋದು ಯಾರು ಹೊಡ್ಕಂತಾರೆ ರೈತ ಹೊಡ್ಕೊಂತಾರೆ ಅಂತೇಳಿ ಆರೋಪ ಮಾಡ್ತಾರೆ ನಮ್ಮ ಹತ್ರ ಆರ್ ಟಿ ಇದೆಲ್ಲ ತಂದಿದ್ದೀವಿ ಲೀಸ್ಟ್ ಮಾಡಿ ಕೂಡ ಕೊಟ್ಟಿದ್ದೀವಿ ಆರ್ ಟಿ ತಂದಿದ್ದೀವಿ ನಾವು ನಿಮಗೆ ಕೊಡ್ತೀವಿ ಖರಾಬು ಇದೆ ಖರಾಬು ತೋರಿಸ್ರಿ ಇವ್ರು ಯಾರು ಊರಲ್ಲ ಸರ್ ಇವ್ರ ಅಷ್ಟೇ ಅಲ್ಲ ಬಕೇಶ್ ಅಲ್ಲ ಗಿರಿರಾಜ್ ಅಲ್ಲ ಆಮೇಲೆ ಮತ್ತೆ ನೋಡ್ರಿ ನೀವು ಎಲ್ಲರದು ಸೇಮ್ ಹೆಸರು ರಿಪೀಟೆಡ್ ರಿಪೀಟೆಡ್ ಬರ್ತಾ ಇದೆ ಇನ್ ಬಂದ್ರೆ ಇದು ಬಂದು ಚಿಕ್ಕಬಿದಿರಿ ಗ್ರಾಮ ಅಂದ್ರೆ ಸರ್ವೆ ನಂಬರ್ ಸೇರಿರ ಜಮೀನು ಇನ್ ನೆಕ್ಸ್ಟ್ ಕರ್ತಿ ಗ್ರಾಮಕ್ಕೆ ಬಂದ್ರೆ ಅಲ್ಲಿ ಬಿ ಬಕೇಶ್ ಬರ್ತಾರೆ ಆ ಕಡೆ ನಾವು ಮೊನ್ನೆ ಹೇಳಿದ್ವಿ ನಿಮಗೆ ಹಳ್ಳದ ಎಡಭಾಗ ಮತ್ತೆ ಬಲಭಾಗದಲ್ಲಿ ಇವ್ರದ್ದೇ ಜಮೀನ್ ಬೇನಾಮಿ ಇದೆ ಅಂತ ಹೇಳ್ತಾ ಇದೀವಿ ಅದ್ರ ಲೀಸ್ಟ್ ನಿಮಗೆ ಕೊಡ್ತಾ ಇದೀವಿ ಇವ್ರೆಲ್ಲಾ ಬೇನಾಮಿನೇ ಎಲ್ಲಾ ದಾಖಲಾತಿಗಳು ನಮ್ಮ ಹತ್ರ ಅದಾವು ಆನೆಗ್ ಹೆಂಗ್ ಕೊಳ್ಸ್ಬೇಕ್ ಅನ್ನೋದು ಗೊತ್ತೈತಿ ಮಾವತ ಹೆಂಗ್ ಏನ್ ತಯಾರಾಗಿರ್ಬೇಕಂತನೋ ಅದು ಗೊತ್ತೈತಿ ನಮಗೆ ಅಂಕುಶ ಇರದಿ ಎಲ್ಲಿಗೆ ಹಾಕಿದ್ರೆ ಏನಾಗುತ್ತೆ ಅಂತಂದು ಯಾವ್ದಾದ್ರೂ ರೈತರಿಗೆ ಏನಾದ್ರೂ ಯಾರು ಯಾರಾಗಿರ್ಲಿ ಕೆಲವೊಂದು ಫಲಗಳನ್ನ ಬಳಕೆ ಮಾಡುವಾಗ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಬೇಕು ಜವಾಬ್ದಾರಿ ಇರತಕ್ಕಂಥವ್ರು ಇವತ್ತು ರೈತರ ಅಂದ್ರೆ ಏನೋ ನಾಯಿಗಳನ್ನ ನಮ್ಮ ಜಮೀನನ್ನು ನಾವು ವಾಪಸ್ ಕೇಳಕ್ ಹೋದ್ರೆ ನಾಯಿಗಳು ಅಂತಂದ್ರೆ ಅವ್ರು ಏನು ಮಾಡ್ತಾರೆ ಅವ್ರದೇ ಅವರೇ ಸರಿ ಅಂತಂದ್ರೆ ಮೊದಲು ಸರಿಯಾದ ರೀತಿಯಿಂದ ರೈತರಿಗೆ ಬರ್ತಕ್ಕಂಥ ಜಮೀನನ್ನ ವಾಪಸ್ ಬಿಟ್ಕೊಡ್ರಿ